ಬಳ್ಳಾರಿ ನಗರದ ವಡ್ಡರ ಬಂಡೆಯಲ್ಲಿ ಸುಮಾರು ವರ್ಷದಿಂದ ರಸ್ತೆಗಳು ಹದಗೆಟ್ಟಿದ್ದು, ಇದರಿಂದ ವಾರ್ಡಿನ ಜನರು ಮತ್ತು ಕಾಂಗ್ರೆಸ್ನ ಯುವ ಮುಖಂಡ ಮತ್ತು ಯೂತ್ ಕಾಂಗ್ರೆಸ್ನ ಅಧ್ಯಕ್ಷ ಟಿ. ಖಾದರ್ ಭಾಷಾ ಅವರ ನೇತೃತ್ವದಲ್ಲಿ ಶಾಸಕರ ಹತ್ತಿರ ಹೋಗಿ ರಸ್ತೆ ಮತ್ತು ವಾರ್ಡಿನ ಸಮಸ್ಯೆಗಳ ಬಗ್ಗೆ ಹೇಳಿಕೊಳ್ಳಲಾಯಿತು. ಇನ್ನು ಈ ಕುರಿತಂತೆ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷ ಟಿ. ಖಾದರ್ ಭಾಷಾ ಅವರು ಮಾತನಾಡಿ, ನಗರ ಶಾಸಕ ಭರತ್ ರೆಡ್ಡಿ ಅವರ ಶಾಸಕರಾದ ನಂತರ ಹದಿನೈದು ವಾರ್ಡ್ ಅಷ್ಟೇ ಅಲ್ಲ, ಬಳ್ಳಾರಿ ರಸ್ತೆಗಳು ಅಗಲೀಕರಣ ಮತ್ತು ಬೀದಿ ದೀಪಗಳು ಸಾಕಷ್ಟು ಅಭಿವೃದ್ಧಿಗಳನ್ನು ಹೊಂದಿರುತ್ತವೆ. ಇನ್ನು ನಮ್ಮ ವಾರ್ಡ್ ವಡ್ಡರ ಬಂಡೆಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿರುತ್ತಾರೆ ಎಂದು ಹೇಳಿದರು.